ಸೋಮಾದಲ್ಲಿ ನಾನು ಬಾಗಿಲುಗಳನ್ನೇ ಹಾಕೊಂಡು ಸೆನ್ಸಾರ್ ಆಫೀಸರ್ ಮೇಲೆ ಮುಗಿಬಿದ್ದಂತಹ ಟೈಮ್ ಇದಾವೆ. ರಾಜೀವ್ ನನ್ನ ಕೂಸೆ, ಅದೇ ಅಂಗಾಂಗನ್ ಕತ್ತರಿಸೋದಲ್ಲ, ದೇಹನೇ ಕತ್ತರಿಸಾಕ್ಬಿಟ್ರು. ನನ್ನನ್ನು ಬೇವರ್ಸಿ ನಿರ್ದೇಶಕ ಅಂತ ಬರೆದ್ರು, ಕಿತ್ತೋದ್ ನಿರ್ದೇಶಕ ಅಂತ ಬರೆದ್ರು. ಏನು ಮಾಡೋಕ್ಕಾಗಲ್ಲ. ಶಿವಣ್ಣಂಗೂ ಸೆನ್ಸಾರ್ ಆಫೀಸರ್ಗೂ ದೊಡ್ಡ ಗಲಾಟೆ ಆಗುತ್ತೆ. ಮುತ್ತಪ್ಪರಾಯ್ ನಮಗೆ ಮೋಸ ಮಾಡಿ ಓಡೋಗಿದ್ದನ್ನ ತಾನೇ ನಾನು ನಿಮಗೆ ತೋರಿಸಿದ್ದು. ಅಂಗಾಂಗನ್ ಕತ್ತರಿಸಾಕ್ತಾಳೆ ಸರ್ ನನ್ನ ಸಿನಿಮಾದಲ್ಲಿ, ಕತ್ತರಿಸ್ಬೇಕು ಸರ್.
ಒಂದು ಕಡೆಗೆ ಭಾಷಣ ಮಾಡೋದು ಪ್ರಚೋದನೆ ಆಗ್ಬೋದು, ಸಿನಿಮಾನ ಪ್ರಚೋದನೆ ಯಾಕೆ ಆಗ್ಬಾರ್ದು?
ಹೌದು.
ಒಂದು
ಅರೆ ರೇ ರೇ, ನೀವು ಅದೇ ಅಂತ ಹೇಳ್ತಾ ಇದ್ದೀರಲ್ಲ, ಹಾಗಾದ್ರೆ ಗಂಡಸರು ಏನ್ ಬೇಕಾದ್ರೂ ಮಾಡ್ಬೋದಾ? ಯಾಕೆ ಅಂತಂದ್ರೆ ನನಗೆ ಗಾಂಧಿ ಇಷ್ಟ ಸರ್, ಇಲ್ಲ ನನಗೆ ಸುಭಾಷ್ ಚಂದ್ರ ಬೋಸ್ ಇಷ್ಟ.
ಹ್ಞೂ ಹ್ಞೂ
ಬರೀ ಏನೊಂದು ಕ್ಯಾಂಡಲ್ ಮಾರ್ಚ ಸರ್ ಎಲ್ಲ ವಿಷಯಕ್ಕೂ ನಿಮಗೆ ಸಿಗೋದು? ಸತ್ತಂತೆಯವರನ್ನು ಹೊಡೆದೆಬ್ಬಿಸು ಅಂತ ಯಾಕೆ ಬರ್ತಿದ್ದೀರಾ? ರಾಜೀವ್ ಮಾಡ್ತೇನೆ.
ಓಕೆ,
ರಾಜೀವಲ್ಲೂ ಕೂಡ ಒಂದು ದೊಡ್ಡ ಹೋರಾಟ ನಡೆಯುತ್ತೆ.
ಹೌದು,
ಅಲ್ಲಿಗೂ ಕೂಡ ಸೆನ್ಸಾರ್, ಗಂಡ ಹೆಂಡತಿ ಕೂಡ ಸೆನ್ಸಾರ್ ಕೈ ಆಡಿಸ್ತಾರೆ.
ಸೆನ್ಸರ್, ಹೌದು.
But not a huge thing, ಯಾಕೆಂದ್ರೆ ಅದು ರೀಮೇಕ್ ಆಗಿರೋದ್ರಿಂದ ಆಗಿನ ಕಾಲದಲ್ಲಿ ಒಂದಷ್ಟು ಸೀನ್ಸ್ಗಳಿಗೆ ಬದಲಾವಣೆಗಳನ್ನು ಕೇಳಿದಾಗ ಅದನ್ನ ಮಾಡ್ಬಿಟ್ಟು ಇದ್ಬಿಡ್ತೀವಿ. ಸೋಮಗೆ ಸೆನ್ಸಾರ್ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಸೋಮದಲ್ಲಿ ನಾನು ಬಾಗಿಲುಗಳನ್ನೇ ಹಾಕೊಂಡು ಸೆನ್ಸಾರ್ ಆಫೀಸರ್ ಮೇಲೆ ಮುಗಿಬಿದ್ದಂತಹ ಟೈಮ್ ಇದಾವೆ.
ಟೈಮ್.
ಅದಾದ ಮೇಲೆ ಆ ಒಂದು ಇದನ್ನ ಗಂಡ ಹೆಂಡತಿ ಮೇಲೆ ತರ್ಲಿಕ್ಕೆ ಇಷ್ಟಪಡ್ತಾರೆ. ಗಂಡ ಗಂಡ ಹೆಂಡತಿ ಮೇಲೆ ಯಾವಾಗ ಅದಾಗೋದಿಲ್ವೋ ರಾಜೀವ್ ಮೇಲೆ ತುಂಬಾ ದೊಡ್ಡ ಸಾಧ ಹಿಡಿತವನ್ನು ಸಾಧಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಅಂತಂದ್ರೆ ನನಗೆ ಬಿ ಕೆ ಶಿವರಾಮ್ ಅವರು ಕೊಟ್ಟಂತಹ ಒಂದು ಲೈನ್ ಅದು.
Line
Ravi, people they call us encounter.
ಬಹುಶಃ ಅದು ರಾಜೀವ್ನ ಟೈಟಲೇ ಚೇಂಜ್ ಮಾಡ್ತಾರೆ, ರಾಜೀವ್ ಗಾಂಧಿನ ರಾಜೀವ್ ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಬಂದು ಕೇಳಿ, ಅದು ತುಂಬಾ ಚೆಂದ ಇದೆ, ಹೇಳೋದು ಮರ್ತೆ.
ಅದೇ, ಹಾಂ ಸರಿ, ಹಾಂ
ಈ ಇಂದಿರಾ ಗಾಂಧಿ ಅಲ್ಲ ಅದು ಆಕ್ಚುಲ್ ಆಗಿ ಫಸ್ಟ್.
ಹಾಂ ಹಾಂ ಹಾಂ
ಅದಕ್ಕೆ ಹೀರೋಯಿನ್ ಯಾರು ಅಂದ್ರೆ ಅಗೇನ್ ರಕ್ಷಿತಾ, ಫಿಮೇಲ್ ಓರಿಯೆಂಟೆಡ್.
ಓಕೆ,
ನನಗೆ ಮಹಾಲಕ್ಷ್ಮಿ ಮೇಡಮ್ ಜೊತೆ ತುಂಬಾ ಸಿನಿಮಾ ಕೆಲಸ ಮಾಡುವ ಒಂದು ಇದ್ದಿದ್ದರಿಂದ ರಕ್ಷಿತನ ಅಲ್ಲಿಗೆ ಎಳ್ಕೊಂಡ್ ಬರ್ಬೇಕು ಅನ್ನೋ ಆಸೆ.
ಹಾಂ ಹೇಳ್ಕೊಂಬರ್ಬೇಕು ಅಂತ. ಹಾಂ,
ನಾ ಹೇಳಿದ್ನಲ್ಲ, ಗಂಡ ಹೆಂಡತಿ ಟೈಮ್ನಲ್ಲಿ ಆಕೆ ಪ್ರೀತಿಯಲ್ಲಿ ಮುಳುಗಿರ್ತಾರೆ, ಅದು ರಾಜೀವ್ ಟೈಮ್ನಲ್ಲಿ ಮದ್ವೆಗೆ ಬಂದಿರುತ್ತೆ.
ಹ್ಞೂ ಮದುವೆಗೆ ಬಂದಿದ್ದು, ಹೌದು.
ಆ ಮದ್ವೆಗೆ ಬಂದಾಗ ಏನ್ she says, ನನ್ನನ್ನು ಇಟ್ಕೊಂಡು ನೀನು ಐವತ್ತು ದಿವಸ ಪ್ಲಾನ್ ಮಾಡ್ತಾ ಇದೀಯಾ, ನಾ ಎಲ್ಲರೂ ಒಂಚೂರು ಆ ಕಡೆ ಈ ಕಡೆ ಹೋಗ್ಬಿಟ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಕಣೋ ಹಂಗಂತ ಹೇಳಿ ನಾನು ಸಪೋರ್ಟ್ ಮಾಡಲ್ಲ ಅಂತ ಹೇಳಲ್ಲ.
ಹ್ಞೂ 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 ಹ್ಞೂ
ಅದವರು ಒಂದು ಪಾತ್ರ ನನಗೋಸ್ಕರ ಮಾಡಿಸ್ಕೊಡು, ನಾನು ಮಾಡ್ತೀನಿ, ಬಟ್ ಫುಲ್ ಫ್ಲೆಜ್ ಮಾಡಕ್ ಹೋಗ್ಬೇಡಪ್ಪ ಅಂದಾಗ ಆಕೆಯನ್ನೇ ಇಟ್ಟು ಬರೆದಂತಹ ಈ ಇಂದಿರಾ ಗಾಂಧಿ, ತದನಂತರ ಈ ರಾಜೀವ್ ಗಾಂಧಿ ಅಲ್ಲ ಅಂತ ಆಗತ್ತೆ.
ಮಾಡ್ತೀನಿ. ಹ್ಞೂ ಹ್ಞೂ ಅಲ್ಲ, S.
There comes Vijaya Raghavendra. ಅಲ್ಲಿ ಲೈನ್ ಇಷ್ಟೇ, ಬಿ ಕೆ ಶಿವರಾಮ್ ಅವ್ರು ಹೇಳಿದ್ದು, ರವಿ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಕರಿತೀರಾ, ನಮಗೂ ಧೈರ್ಯ, ನನ್ನ ಮನೆಯಿಂದ ಈಚೆ ಹೋಗ್ಬೇಕಾರೆ ಎಲ್ಲವನ್ನು ಕೊನೆಯ ಬಾರಿ ನೋಡ್ದಂಗೆ ನೋಡ್ತೀನಿ, ಅಂದ್ರೆ ಇದು ಕೊನೆ, ನಾ ಹಿಂಗೆ ವಾಪಸ್ ಬರ್ತೀನ ಅಂತ.
ಹ್ಞೂ ಹ್ಞೂ ಹೌದು.
ಕಾರಣ ಏನು ಅಂದ್ರೆ, ಒಂದು ಎನ್ಕೌಂಟ್ರು, ಒಂದು ಫೈರಿಂಗು, ಒಂದು ಶೂಟ್ಔಟು, ಇಲ್ಲ ಒಂದು ಹೊಡೆದಾಟ ಬಡದಾಟ ಏನೇ ನಡಿಬೇಕಾದ್ರೆ ನನ್ನ ಹಿಂದೆ ನಿಂತಿರ್ತಕ್ಕಂತಹ ಒಬ್ಬ ಆರಕ್ಷಕ ಕೂಡ, ಒಬ್ಬ ಕಾನ್ಸ್ಟೇಬಲ್ ಕೂಡ ಸುಮ್ಮನೆ ನಿಂತು ಹಿಂದ್ಗಡೆಯಿಂದ ಪಟಕ್ ಅಂತ ಹೊಡೆದ್ಬಿಟ್ರೆ ನಾನು ಸತ್ತೋಗ್ತೀನಿ ರವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮನ್ನು ವೈರಿಗಳೇ ಹೊಡಿಬೇಕು ಅಂತ ಏನಿಲ್ಲ, ನಮ್ಮಲ್ಲೂ ಕೂಡ ವಿರೋಧಿಗಳಿದ್ದಾರೆ.
ಕರೆಕ್ಟ್.
ಅಂತ ಹೇಳಿದಾಗ ರಾಜೀವ್ ಕತೆ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯ್ತು. ಹಾಂ
How police officers they are suffering inside, ಆ ಇನ್ಸೆಕ್ಯೂರಿಟಿ ಅನ್ನೋದ್ರಲ್ಲೇ ಹೇಗೆ ಜೀವನವನ್ನು ಮಾಡ್ತಾರೆ, ಹಸಿ ಹಸಿ ವಿಷಯಗಳನ್ನೆಲ್ಲ ತಂದು ಆಗಿನ ಕಾಲದಲ್ಲೇ ಒಂದು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ತಗೋಬೇಕು ಅಂದರೆ ಎಷ್ಟು ಕೋಟಿ ಕೊಡ್ತಾ ಇದ್ರು ಅನ್ನೋದನ್ನೆಲ್ಲ ತೆಗೆದು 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 ಬರೆದ್ವಿ.
ಹೇಗೆ ಜೀವನ ಮಾಡೋದು? ಹ್ಞೂ ಹ್ಞೂ
ಒಬ್ಬ ಗೃಹ ಮಂತ್ರಿ ಏನೆಲ್ಲ ಆಟ ಆಡಿ ಒಂದು ಪೋಸ್ಟಿಂಗ್ ಮಾಡ್ತಾನೆ, ಅವನಿಗೆ ಬೇಕು ಅಂತಂದ್ರೆ ಯಾವ್ಯಾವ ಆರಕ್ಷಕರನ್ನ ಎಲ್ಲೆಲ್ಲಿ ಹಾಕೊಂಡು ಆಟ ಆಡ್ತಾನೆ, ಈ ಥರದ್ದು ಎಲ್ಲ ಏನೇನು ಹಸಿ ವಿಷಯಗಳಿತ್ತು ಎಲ್ಲ ಹಾಕ್ತೇವೆ. ಸಾವಿರದ ಎಂಟುನೂರು ಅಡಿ ಕಟ್ ಮಾಡ್ಬಿಡ್ತಾರೆ.
ಓ ಅವು ಬೇರೆ reels.
That was a miserable flop for me in my career.
ಕೆರೆ.
ಇವತ್ತು ರಾಜೀವ್ ನನ್ನ ಕೂಸೆ, ಆದರೆ ಅಂಗಾಂಗನ ಕತ್ತರಿಸೋದಲ್ಲ, ದೇಹನೇ ಕತ್ತರಿಸಾಕ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಬರೀ ಹೃದಯ ಭಾಗನ ಅಂತ ಬಿಟ್ಟರು. ಎಷ್ಟು ಹೊಡ್ಕೊಳ್ಳುತ್ತೆ ಅದು?
ಕರೆಕ್ಟ್.
ಅದು ಮೊದಲನೇ ವಾರನೇ ಸತ್ತೋಗತ್ತೆ ಅಂತ ತುಂಬ ಚೆಂದ ಗೊತ್ತಿತ್ತು.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ಅಲ್ಲೂ ಕೂಡ ಪತ್ರಕರ್ತರು ಆ ಒಂದು ಆವೇಶಗಳನ್ನು ತೀರಿಸ್ಕೊಂಡ್ರು.
ಹ್ಞೂ
ನನ್ನನ್ನು ಬೇವರ್ಸಿ ನಿರ್ದೇಶಕ ಅಂತ ಬರೆದ್ರು, ಕಿತ್ತೋದ್ ನಿರ್ದೇಶಕ ಅಂತ ಬರೆದ್ರು, ಮತ್ತೊಂದು ನಿರ್ದೇಶಕ ಅಂತ ಬರೆದ್ರು. ಏನು ಮಾಡೋಕ್ಕಾಗಲ್ಲ. ಈಗ ಹಣೆಯ ಬರದಲ್ಲಿ ನಾವು ಬರ್ಕೊಂಬಂದಿರೋದೇ ಅದನ್ನು, ನಾನು ಬಂದಿರೋದೇ ಇದನ್ನೆಲ್ಲವನ್ನೂ ಸ್ವೀಕರಿಸ್ಲಿಕ್ಕೆ ಅಂದಾಗ ನಾನು ಏನು ಯಾವುದಕ್ಕೆ ತಲೆಯನ್ನು ಕೆಡಿಸ್ಕೊಳ್ಳಿ?
ಹ್ಞೂ ನಿಜ.
ಇದಕ್ಕೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಾನು ಮಾಡಬೇಕಾದ ಕೆಲಸಗಳನ್ನು ನಾನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿಂದ ಅಂಬೆಗಾಲಿಡ್ತಾ ನೆಕ್ಸ್ಟು ನಾನು ಬಂದಿದ್ದು ಮಾದೇಶ.
ಎಸ್, ಮಾದೇಶ ಕೂಡ ಮತ್ತೊಂದು ಸುದ್ದಿ.
Madesha was flip of Muthappa Rai ಅಷ್ಟೇ.
ಎಸ್, ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಗೊತ್ತು.
ಅವ್ರು ಎಲ್ಲಿಂದನೋ ಬರ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳೋರು ತುಂಬ ಚೆಂದ ಇತ್ತು.
ಹೌದು.
ಎಗೈನ್ ಅಲ್ಲಿ ರವಿ ಬೆಳಗೆರೆ ಕೂರ್ತಾರೆ, ಎಗೈನ್ ರವಿ ಬೆಳಗೆರೆಯಲ್ಲಿ ಬೋಟೋಸ್ ಕುಮಾರ್ ಪಾತ್ರವನ್ನು ಮಾಡ್ತಾರೆ.
ಹ್ಞೂ
ಈ ಥರ ಎಲ್ಲ ಒಂದಷ್ಟು ಮಾಡಿದ್ವಿ.
ಮಾಡ್ತಾರೆ. ಹ್ಞೂ
ಅಲ್ಲೂ ಕೂಡ ಸೆನ್ಸಾರ್ ತನ್ನ ಕೈಯನ್ನು ಹಾಕಿ ಅದನ್ನು ಒಂದಷ್ಟು ಶಿವಣ್ಣಂಗೂ ಸೆನ್ಸಾರ್ ಆಫೀಸರ್ಗೂ ದೊಡ್ಡ ಗಲಾಟೆ ಆಗುತ್ತೆ.
ಹಾಂ ಹಾಂ
ರಕ್ತ ಸಿಕ್ತ ಅಧ್ಯಾಯವನ್ನು ಬರೀತಾರೋ ಅಂತ ಮಾದೇಶ ಅಂತ ಪತ್ರಿಕೆಗಳಲ್ಲಿ ಬರೀತಾರೆ.
ಬರೀತಾರೆ.
ಅದಾದ ಮೇಲೆ ಸೆನ್ಸಾರ್ ಆಫೀಸರ್ ಶಿವಣ್ಣನ ಮೇಲೆ ಗರಂ ಆಗಿ ಅವರೊಂದಷ್ಟು ಮಾತುಗಳನ್ನು ಪತ್ರಿಕೆಗಳಿಗೆ ಹೇಳ್ತಾರೆ. ಶಿವಣ್ಣ ನಂಗೆ ಹಿಂಗೆ ಬೈದರು ಹಂಗೆ ಬೈದರು, ಇದೆಲ್ಲ ಅವ್ರು ಅನ್ಬಾರ್ದಾಗಿತ್ತು ಅಂತ ಬರೀತಾರೆ.
ಹ್ಞೂ ಹ್ಞೂ
ಎಲ್ಲವೂ ಆದಮೇಲೆ ಮಾದೇಶ ಕೂಡ ತುಂಬ ಚೆಂದಾಗಿ ನಡೆದಂತಹ ಒಂದು ಸಿನಿಮಾ. ಅದು ಕೂಡ ಹಾಗೆ ಹೀಗೆ ಅಂತ ಬಂದು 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 ಐವತ್ತನೇ ದಿವಸಕ್ಕೆ ಬರ್ತಾ ಇರ್ಬೇಕಾದ್ರೆ ಒಂದು ಶೂಟೌಟ್ ನಡೆಯುತ್ತೆ ಪ್ರೊಡ್ಯೂಸರಿಂದ.
ಕರೆಕ್ಟ್.
ಸೊ ಅದರಲ್ಲಿ ಅದು ಸಿಕ್ಕಾಕೊಳ್ಳುತ್ತೆ. ಸೊ ಆ ನಿಟ್ಟಿನಲ್ಲಿ ಅದೇನೋ ಹೇಳ್ತಾರಲ್ಲ ಸರ್,
ಹ್ಞೂ ಹ್ಞೂ
ಮೊದಲನೇ ಸಿನಿಮಾದಲ್ಲೇ ನಾನು ಆಯ್ಕೆ ಮಾಡ್ಕೊಂಡಿದ್ದೇನು ಅಂದರೆ ಒಂದು ಎನ್ಕೌಂಟ್ರಿಗೆ ಬಲಿಯಾಗುವಂಥ ಒಬ್ಬ ಒಬ್ಬ ಹೀರೋ. ನನ್ನ ಜೀವನ ಕೂಡ ಎನ್ಕೌಂಟರ್ ಆಗ್ತಾ ಎನ್ಕೌಂಟರ್ ಆಗ್ತಾ ಬರ್ತಾ ಇದೆ ಅಷ್ಟೇ. ಸೊ ಮಾದೇಶ ಮಾದೇಶ ಆದಮೇಲೆ ಡೆಡ್ಲಿ ಟು, ಡೆಡ್ಲಿ ಟು ಆದಮೇಲೆ ದಶಮುಖ, ದಶಮುಖ ಆದಮೇಲೆ ಟೈಗರ್ ಗಲ್ಲಿ.
ಎಸ್
ಗ್ರಾಫ್ ಟೋಟ್ಲಾಗಿ ಡೌನ್ ಆಗ್ತಾ ಬಂತು.
ಎಸ್
ಅದರಲ್ಲಿ ಹಠವೂ ಇದೆ, ನಾನು ಮಾಡೋದೇ ಹೀಗೆ ಅನ್ನೋ ಹಠ ಇದೆ, ಅದನ್ನು ನಾನು ಇನ್ನೂ ಬಿಟ್ಕೊಟ್ಟಿಲ್ಲ.
ಬಹುಶಃ ಆ ಹಠನೇ ಸೆನ್ಸರ್ ಮಂಡಳಿಗೆ ಮುಳು ಆಗ್ತಾ ಬಂತ ಅಂತ.
ಇರಲಿ, ಏನು ಮಾಡೋಕ್ಕಾಗತ್ತೆ? ಅವ್ರಿಗೆ ಹೆದರ್ಕೊಂಡು ನಾನು ಸಿನಿಮಾ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಞೂ ಆದರೂ ಕಿತ್ ಕಿತ್ ತೆಗೆದ್ರೆ ಇಲ್ಲ, ನೀವು ಹೇಳ್ದಂಗೆ ಕಾಲು ಕೈ ಎಲ್ಲ ಕಿತ್ತರೆ.
ಅದಕ್ಕೆ ನಾನು ಹೇಳಿ ಇಲ್ಲ, ಈ ಸಿನಿಮಾ ಲಾಸ್ಟ್ ಅಂತ ಅದಕ್ಕೆ ಅದನ್ನು ಹೇಳ್ತೇನೆ ನಾನು. ಇನ್ನೂ ಸಾಕಾಗಿದೆ. ಯಾಕೆ ಅಂತಂದರೆ
ಹ್ಮ್
ಬೇರೆಯವರ ದುಡ್ಡಿನಲ್ಲಿ ಆ ನಾಲ್ಕು ಸಿನಿಮಾಗಳು ಬೇರೆ ಬೇರೆ ಥರದಲ್ಲಾಯಿತು, ಅದನ್ನೆಲ್ಲ ಒಪ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಗಿವ್ ಅಂಡ್ ಟೇಕ್ ಪಾಲಿಸಿ ಅಂತಾರೆ. I say that censor is the other face of market ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನೀವು ಇದನ್ನು ಕೊಡಿ, ನಾನು ಅದನ್ನು ಕೊಡ್ತೀನಿ, ನಾನು ಅದನ್ನು ಕೊಡಿ, ನೀವು ಇದನ್ನು ಕೊಡಿ ಅಂತ ಕೇಳೋ ಒಂದು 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 ಇನ್ಸ್ಟಿಟ್ಯೂಷನ್ ಆಗೋಗಿದೆ ಅದೀಗ. ಸೆನ್ಸಾರ್ ಆಫೀಸ್ ಆಗೋಗಿ ಉಳಿದಿಲ್ಲ ಅದು.
ಹ್ಮ್
ಸೊ ಈಗ ಎಲ್ಲವೂ ದುಡ್ಡನ್ನು ಹಾಕಿ ಎಲ್ಲವನ್ನೂ ಹಾಕಿ ಈ ಮಟ್ಟಕ್ಕೆ ಬಂದು, ನಾನು ಕೂಡ ಮೊನ್ನೆ ಸೆನ್ಸಾರ್ ಅಷ್ಟು ಸುಲಭವಾಗಿ ನಾನು ಒಪ್ಕೊಳ್ಳಿಕ್ಕೆ ಹೋಗಲಿಲ್ಲ.
ಹ್ಮ್
ನಾ ವೆಂಟ್ ಫಾರ್ ರಿವೈಸಿಂಗ್. ಮುಂಬೈಗೆ ಹೋಗ್ತಾನೆ, ಮುಂಬೈನಲ್ಲಿ ನನಗೆ ಅಂದರೆ ಸೆನ್ಸಾರ್ ಇದರಲ್ಲಿ ಏನಿದೆ ರಿವೈಸಿಂಗ್ ಕಮಿಟಿ, ಅಲ್ಲೂ ಕೂಡ ಹೋರಾಡ್ತಾನೆ.
ಹ್ಮ್
ಇಲ್ಲಿ ನಾಲ್ಕು ಜನ ನೋಡಿದ್ರೆ ಅಲ್ಲಿ ಹನ್ನೊಂದು ಜನ ನೋಡ್ತಾರೆ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಸಿನಿಮಾ ಹೊರಗೆ ಬಂದಿದೆ. ನಾನು ಅದಕ್ಕೆ ಹೇಳ್ತೀನಲ್ಲ, ಯಾರ್ಯಾರು ನನ್ನನ್ನು ಬೈತಿರೋ ನೀವು ನಾಲ್ಕು ಜನ, ಯಾರ್ಯಾರು ನಾಳೆ ನಾಳೆ ಬೆಳಗ್ಗೆ ಚೆನ್ನಾಗಿದೆ ಅಂತೀರೋ ನೀವು ಹನ್ನೊಂದು ಜನ ಅಷ್ಟೆ.
ಎಸ್. ಅದಕ್ಕೆ ಅದಕ್ಕೂ ಮೊದಲು ಮಾತಾಡೋದಾದರೆ ಈ Ravi Srivatsa ಅವರ ಇಷ್ಟು ಸಿನಿಮಾಗಳಿಗೆ ಸೆನ್ಸರ್ ಕಾಟ ಆಯಿತು, ಸೆನ್ಸರ್ ಸಮಸ್ಯೆಗಳಾಯಿತು. ಆಗ ಆದಾಗ ಎಲ್ಲೋ ಒಂದು ಕಡೆಗೆ ಬೇಸರ ಆಗಿದ್ದು, ನೋವಾಗಿದ್ದು ಉಂಟು. ಆಮೇಲೆ ಸಾಕಪ್ಪ ಈ ಸಾಹಸ ಅಂತ ಏನೋ ಅನಿಸ್ತಾ?
ಇಲ್ಲ ಇಲ್ಲ ಅನ್ನಿಸ್ಲಿಲ್ಲ. ಬೇಸರ ಆಗಿದ್ದುಂಟು, ಸಾಕಪ್ಪ ಅನ್ಸಿದ್ದುಂಟು, ಆದರೆ ಮಾಡಬಾರ್ದು ಅನ್ನೋದು ಯಾವತ್ತೂ ತಲೆಗೆ ಬರಲಿಲ್ಲ. ಯಾಕೆ ಅಂತಂದರೆ ಸಿ ನಡೀತಾ ಇರೋ ವಿಷಯವನ್ನು ತಾನೇ ನಾನು ಹೇಳ್ತಾ ಇದ್ದೇನೆ, ನಾನು ಯಾವುದೋ ನಡೀದೇ ಇರೋ ವಿಷಯವನ್ನು ತಂದು ನಾನು ಹೇಳ್ತಾ ಇಲ್ಲ.
ಹ್ಞೂ ನಿಜ, ಕಲ್ಪನೆ ಅಲ್ಲ.
ಆಮೇಲೆ ನೀವೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಎಷ್ಟು ಚೆನ್ನಾಗಿ ಬರೀತೀರಾ ಅಂತಂದರೆ, ಆಗಲೇ ನಾನು ನಿಮ್ಗೆ ಹೇಳಿದೆ, ನಾನು ನೋಡಿದಂತಹ ವಿಷಯವನ್ನು ಪರದೆ ಮೇಲೆ ತರ್ತಾ ಇದ್ದೀನಿ ರಯ್ಯ. ಆದರೆ ನಿಮ್ಮ ಅಕ್ಕಪಕ್ಕದಲ್ಲೇ ತಾಯಿಯನ್ನು ಬಿಟ್ಟರೆ, ಈ ಅದೇನೋ ಹೇಳ್ತಾರಲ್ಲ, ಶಿಶುಗೆ ಮಗುಗೆ ಹಾಲನ್ನು ಕೊಡೋದು ಗೋಮಾತೆ, ಅವಳನ್ನ ನಿಮ್ಮ ನಡುಬೀದಿನಲ್ಲಿ ಕತ್ತರಿಸ್ತಾ ಇದ್ದಾರಲ್ಲ, ನಿಮಗೆಲ್ಲ ಅದು ಕಾಣ್ತಾ ಇಲ್ವಾ? ಗೋಹತ್ಯೆಗಳು ನಡೀತಾ ಇಲ್ವಾ?
ಕರೆಕ್ಟ್.
ಸರ್, ನಾನು ಕುಡಿಯಲ್ಲ, ನಾನು ಸೇದಲ್ಲ, ನಾನು ನಾನ್ ವೆಜ್ಜು ತಿನ್ನಲ್ಲ, ನಾನು ಮೊಟ್ಟೆನೂ ತಿನ್ನಲ್ಲ.
ಹ್ಞೂ
ನಾನು ಪ್ರತಿಯೊಂದು ಪ್ರಾಣಿಯನ್ನು ಅಷ್ಟು ಅಷ್ಟು ಶ್ರೇಷ್ಠ ಅನ್ಕೋತೀನಿ. ಅದ್ರ ಜೀವನ ಅದಕ್ಕೇನೋ ಒಂದು ಅಸ್ತಿತ್ವ ಅನ್ನೋದೇನೆ ದೇವರು ಅದಕ್ಕೆ ಜನ್ಮ ಕೊಟ್ಟಿದ್ದಾನೆ ಅಂತೀರಿ.
ಹೌದು.
ಕುರಿಗಳನ್ನ ಕಡಿಯಲ್ವಾ ನೀವು?
ಹ್ಞೂ
ಲಿವರು, ಬೋಟಿ, ಕಲೀಜ, ಅದು ಬ್ರೈನು, ಇದೆಲ್ಲ ತಿಂತೀರಲ್ಲಯ್ಯ ನೀವೆಲ್ಲ.
ಹ್ಞೂ
ನಾನು ಬರೀ ತೋರಿಸ್ತಾ ಇದ್ದೀನಿ, ನೀವು ತಿಂತೀರಾ?
ಹ್ಞೂ ಎಸ್.
ನಿಮ್ಗೆ ಅಸಹ್ಯ ಅನ್ಸಲ್ವಾ?
ತೋರಿಸಿದ್ರೆ ಅಪರಾಧ, ತೋರಿಸೋದು ಅಪರಾಧ ಅಂತಾರೆ ಅವರು.
ಅದು ಹೆಂಗೆ? ಅದಕ್ಕೆ ನಾ ಹೇಳೋದು, ನೀವು ದಡದ ಯಾವುದು ಇಲ್ವಲ್ಲ, ಅದನ್ನೇ ತಾನೇ ನಾನು ಮಾಡ್ತಾ ಇರೋದು.
ಎಲ್ಲೋ ಒಂದು ಕಡೆ ಇನ್ಫ್ಲುಯೆನ್ಸ್ ಆಗ್ಬೋದಾ ಅಂತ, ನೀವು ತೋರ್ಸೋದು ಬೇರೆಯವರಿಗೆ ಪ್ರಭಾವ ಬೀರ್ಬೋದಾ? ಹ್ಞೂ
ನನೀಗ ಸೋಮನ್ನ ಹೊಡೆದ ಅಂದಿದ್ದನ್ನ ನಾನು ನನ್ನ ಕಲ್ಪನೆಯಲ್ಲಿ ಹೊಡಿಲಿಲ್ವಲ್ಲ, ಸೋಮನ್ ಹೊಡೆದಿದ್ದನ್ನು ತಾನೇ ನಾನು ತೋರಿಸ್ತಾ ಇದ್ದೇನೆ.
ಹ್ಞೂ ನಿಜ.
ಶಿವಕೋ ಶಿವರಾಮ್ ಸಾಹೇಬ್ರು ಮನಸ್ಸಿನಲ್ಲಿರೋದನ್ನ ತಾನೇ ನಾನು ತಂದು ತೋರಿಸಿದ್ದು.
ಹೌದು
ಮುತ್ತಪ್ಪರಾಯ್ ನಮಗೆ ಮೋಸ ಮಾಡಿ ಓಡೋಗಿದ್ದನ್ನ ತಾನೇ ನಾನು ನಿಮಗೆ ತೋರಿಸಿದ್ದು.
ಹೌದು
ದಶಮುಖದಲ್ಲಿ ನಿಮ್ಮ ಜ್ಯೂರಿ ಸಿಸ್ಟಮ್ ಹೇಗಿರಬೇಕು ಅಂತ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇದ್ದಿದ್ದನ್ನ ನೀವು ಹಾಳು ಮಾಡಿದ್ರಲ್ಲ, ಅದನ್ನ ತಿರ್ಗಾ ತಗೊಂಬನ್ನಿ ಅಂತ ತಾನೇ ತೋರಿಸಿದ್ದು.
ನಿಜ.
ಇದು ಕೂಡ ಒಂದು ಕತೆ ಎಲ್ಲಿ ತಿಲಾರಿನಲ್ಲಿ ಬಾಲು ಇದ್ರಲ್ಲಿ ಬೆಳಗಾಮಲ್ಲಿ ನಡೆದಿದ್ದು ಅದನ್ನ ತಾನೇ ತಂದು ತೋರಿಸ್ತಾ ಇರೋದು. ನಾನು ಯಾವುದನ್ನು ಕಲ್ಪನೆಯಲ್ಲಿ ತಂದು ನಿಮಗೆ ತೋರಿಸ್ತಾ ಇಲ್ವೇ?
ಹೌದು, ನಿಜ. ಹ್ಞೂ.
ಘೋರವಾಗಿದೆ. Yes, you need to digest.
ಅಲ್ಲ, ಸಿನಿಮಾ ಅನ್ನೋದೇ ಪ್ರಭಾವ ಮಾಧ್ಯಮ.
ಹೌದು
ಸೊ ಆ ಮೂಲಕ ಬದಲಾವಣೆಗಳು ಸಾಧ್ಯ.
ಹೌದು
ಆದರೆ ಎಷ್ಟು ಬದಲಾವಣೆಗಳು ಪೂರಕವಾಗಿರ್ತವೋ ಆ ಮಾರಕವಾಗಿಯೂ ಕಾಣಬಹುದಲ್ವಾ?
ಹೌದು.
ಸೊ ಮಾರಕ ಯಾಕೆ ಆಗಬಾರ್ದು Ravi Srivatsa ಅವರ ಈ ಬರಹ ಈ ಹಾಂ
ಒಂದು ಸೆಕೆಂಡ್ ನಾನು ಕೇಳ್ತೇನೆ. ಈಗ ನನ್ನ ಸಿನಿಮಾದಲ್ಲಿ ರೇಪಿನ ವಿಷಯ ಮಾತಾಡ್ತಾರೆ.
ಓಕೆ.
ಒಂದು ಹೆಣ್ಣು ತುಂಬ ಘೋರವಾಗಿ ಮೈಯೆಲ್ಲ ರಕ್ತಸಿಕ್ತವಾಗಿ ನಿಂತು ಅವಳು ಅಳ್ತಾಳೆ, ಘೋರವಾಗಿ ಕೂಗಿಡ್ತಾಳೆ, ಗೀಳ್ ಗೀಳಿಡ್ತಾಳೆ ಅಂತ ಹೇಳ್ತಾರೆ. ಸೌಜನ್ಯನ ಕೇಸ್ ಏನಾಯಿತು
ಹ್ಞೂ
ಅಂದರೆ, ನೀವು ಗಂಡಸರೆಲ್ಲ ಇಷ್ಟ ಬಂದಂಗೆ ಆಟ ಆಡಿಕೊಂಡು ರೇಪ್ ಮಾಡಿಕೊಂಡು ಏನು ಬೇಕಾದ್ರೂ ಮಾಡ್ಬೋದಾ?
ಹ್ಞೂ
ನಮ್ಮ ಇದಿತ್ತಲ್ಲ ಆ ಹೆಣ್ಮಗು ಹೆಸರು ನಿರ್ಭಯ ಕೇಸ್ ಏನು ಮಾಡಿದ್ರಿ?
ನಿರ್ಭಯ. ಹ್ಞೂ
ಸೆಕೆಂಡ್ಗೆ ಇಷ್ಟು ಅಂತ ರೇಪ್ ನಡೀತಾ ಇದೆಯಲ್ಲ, ರೇಪ್ ಮಾಡ್ತಾರೋ ಗಂಡಸರಿಗೆ ಏನು ಹೇಳಿದ್ದೀರಾ ನೀವು ಹಾಗಾರೆ?
ಹ್ಞೂ
ನನ್ನಲ್ಲಿ ನನ್ನ ಹೆಣ್ಣು ಮಗಳು ಅವಳು ಕಾಳಿ ಥರ ನಿಲ್ತಾಳೆ, ದುರ್ಗಾಮಾತೆ ಪ್ರತಿರೂಪ ಅಂಗಾಂಗನ್ ಕತ್ತರಿಸಾಕ್ತಾಳೆ ಸರ್.
ಹ್ಞೂ ಹ್ಞೂ
ನನ್ನ ಸಿನಿಮಾದಲ್ಲಿ ಕತ್ತರಿಸ್ಬೇಕು ಸರ್. ಎಷ್ಟು ದಿವಸ ಅಂತ ಹಿಂಗೆ ಬಿಟ್ಕೊಂಡು ಹೋಗ್ತೀರಾ?
ಅದೇ ಎಲ್ಲೋ ಒಂದು ಕಡೆಗೆ ಒಂದು
ಅರೆ ರೇ ರೇ, ನೀವು ಅದೇ ಅಂತ ಹೇಳ್ತಾ ಇದ್ದೀರಲ್ಲ, ಹಾಗಾದ್ರೆ ಗಂಡಸರು ಏನು ಬೇಕಾದ್ರೂ ಮಾಡ್ಬೋದಾ?
ಒಂದು ಕಡೆಗೆ ಭಾಷಣ ಮಾಡೋದು ಪ್ರಚೋದನೆ ಆಗ್ಬೋದು, ಸಿನಿಮಾನ ಪ್ರಚೋದನೆ ಯಾಕೆ ಆಗ್ಬಾರ್ದು?
ಹೌದು, ಆಗತ್ತೆ ಸರ್.
ಹ್ಞೂ
ನಾನು ಹೇಳೋದೇನು ಅಂತಂದರೆ ಆಗಬೇಕು. ಇದಕ್ಕೊಂದು ಪ್ಯಾರ್ಲ ನಾವಿದೆ ಸರ್. ನಾವು ನನ್ನ ಚಿಕ್ಕ ವಯಸ್ಸಿನ ಅದೇ ಹೇಳೋದು, ನೀವು ಗೌರ್ಮೆಂಟ್ ಅಂತಂದರೆ ನಾನು ಪಾರ್ಲರ್ ಗೌರ್ಮೆಂಟ್ ಅಂತ ಯೋಚಿಸ್ತೀನಿ, ನೀವು ಲಾ ಅಂದರೆ ನಾನು ಪಾರ್ಲರ್ ಲಾ ಯೋಚಿಸ್ತೀನಿ ಸರ್.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ನನಗೆ ಗಾಂಧಿ ಇಷ್ಟ ಸರ್, ಇಲ್ಲ ನನಗೆ ಸುಭಾಷ್ ಚಂದ್ರ ಬೋಸ್ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೂ ಅವ್ರವ್ರದ್ದೇ ಇರುತ್ತಲ್ವ ಸರ್.
ಹೌದು ಹೌದು ಹೌದು.
ನೀವು ರಾಮನ್ನ ಪೂಜಿಸ್ತೀರಾ, ನಾನು ರಾವಣ ಮಹಾಬ್ರಾಹ್ಮಣ ರಾವಣನ ಪೂಜಿಸ್ತೀನಿ.
ಹ್ಞೂ ಹೌದು, ಯಾಕೆ ಆಗ್ಬಾರ್ದು?
ಯಾಕಾಗಬಾರ್ದು?
ಹೌದು.
ನಾನು ಹೇಳ್ತೀನಿ ಸರ್, ನನ್ನ ಹುಡುಗಿಗೆ ಯಾವಾಗ ನೋವಾಗುತ್ತೋ ಆ ಹುಡುಗಿ ಎದ್ದಿದ್ದ ರೊಚ್ಚಿಗೆ ಹೇಳ್ತಾಳೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ನಾಳೆ ಎಲ್ಲರೂ ಹೆಣ್ಮಕ್ಳಿಗೂ ಅದೊಂದು ಯಾಕೆ ಹೌದು ಅಂತ ಅನ್ನಿಸ್ಬಾರ್ದು, ಯಾಕೆ ಆಗಬಾರ್ದು ಸರ್?
ಇನ್ಸ್ಪೈರ್ ಆಗಬಾರ್ದು. ಹ್ಞೂ ಹ್ಞೂ
ಎಲ್ಲ ನಿರ್ಭಯ್ತಾರೆ. ಬರೀ ಏನೊಂದು ಕ್ಯಾಂಡಲ್ ಮಾರ್ಚ ಸರ್ ಎಲ್ಲ ವಿಷಯಕ್ಕೂ ನಿಮಗೆ ಸಿಗೋದು? ಕ್ಯಾಂಡಲ್ ಹಚ್ಚಿಸ್ಕೊಂಡು ಸುಮ್ಮನೆ ಓಡಾಡ್ತಿರ್ತೀರಾ?
ಹ್ಞೂ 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 ಹ್ಞೂ
ನಾನು ರೊಚ್ಚಿಗೆ ಹೇಳಿಸ್ತೀನಿ ಸರ್. ನಾನು ನಾನು ಪ್ರತಿ ಪಿಕ್ಚರಲ್ಲೂ ಅದೇ ಹೇಳೋದು, ಎದ್ದೇಳಿ ಮೇಲೆದ್ದೇಳಿ, ಎಷ್ಟು ದಿವಸ ಸತ್ತಂತೆಯವರನ್ನು ಹೊಡೆದೆಬ್ಬಿಸು ಅಂತ ಯಾಕೆ ಬರ್ತಿದ್ದೀರಾ?
ಹೌದು.
ಆ ಸಾಲ್ಗಳು ಹೆಂಗೆ ಬಂತು?
ಹ್ಞೂ ಹೌದು.
ಬರೀ ಬ ಸಾಲ್ಗಳಿಗೆ ಮಾತ್ರನಾ ಅದು?
ಹ್ಞೂ.
ನಾನು ಹೊಡೆದೆಬ್ಬಿಸ್ತೇನೆ. ನಾನು ಪ್ರತಿಯೊಂದು ಸಿನಿಮಾ ಅದೇ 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 ಇವಾಗ ಏನಾಗೋಯ್ತು ಅಂದರೆ ಒಂದು ಒಂದು ಅಂತ್ಯದ ಒಂದು ಇದಕ್ಕೆ ಬಂದ್ಬಿಟ್ಟಿದೆ. ಏನು ಅಂದರೆ, ನಾವು I say this is an end.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.